ಡೀಟೇಲ್ಸ್ ನ ಇಟ್ಕೊಂಡು ಏನಾದ್ರು ಒಂದು ಹಾಡು ಹೇಳಕ್ ಸಾಧ್ಯನಾ ಏನಂತ ಗೊತ್ತಿಲ್ಲ ಬಟ್ ಆದ್ರೂ ನನ್ನ ಆಸಕ್ತಿ ಇಟ್ಕೊಂಡು ನಾನು ಆಲ್ರೆಡಿ ಒಂದು ಬರ್ದಿದ್ದೆ ಬಟ್ ಈ ವೇದಿಕೆ ಮೇಲೆ ಹಾಡು ಅಂತಂದ್ರೆ ಹಾಡ್ತೀನಿ ಒಳ್ಳೆಯವರು ನಮ್ಮ ಮೆಂಟರ್ಸು ನಮಗೆ ತಿದ್ದಿ ತಿಳಿಸಿ ಹೇಳುದರಲ್ಲಿ ಫೇಮಸ್ ಮನಸ್ಸಿನಲ್ಲಿ ಒಳ್ಳೆಯವರು ನಮ್ಮ ಮೆಂಟರ್ಸು ನಮ್ಗೆ ತಿದ್ದಿ ತಿಳಿಸಿ ಹೇಳುವುದರಲ್ಲಿ ತೇಮಸ್ಸು ಎಲ್ಲರ ಜೋಡಿ ಎಲ್ರು ಇರ್ತಾರೆ ಬಿಂದಾಸು ನಮ್ಮ ಸುಜತನ ಸರ್ ಮಾಡೋ ಪಾಠ ಮಾತ್ರ ಕ್ಲಾಸು ಎಷ್ಟೋ ಜನ ಆಗಿ ಹೋಗೋರಿಲ್ಲಿ ಸಕ್ಸಸ್ಸು ಸಕ್ಸಸ್ಸು ಜಿ ಕನ್ನಡದ ಜೀವಿಗಳಿಗೆ ಜೀವ ತುಂಬವರೇ ನಮ್ಮಂತರು ಜೀ ಕನ್ನಡದ ಜೀವಿಗಳಿಗೆ ಜೀವ ತುಂಬವರೇ ನಮ್ಮಂತರು ಇಂದು ಮೇಡಮ್ ಲಕ್ಷ್ಮೀ ಮೇಡಮ್ ಇಬ್ರು ಕಾಸಪುರಲ್ಲಿ ತುಂಬಾನೇ ಪ್ರೇಮಸ್ ಆದವರು ದೀಪಸ್ ಅವ್ರಿಗೆ ಬಹಳ ಇಷ್ಟ ನಮ್ಮ ಹೆಣ್ಣು ಜರು ಯಾವಾಗ್ಲೂ ನಕ್ಕೊಂತಿರ್ತಾರು ಹುಡುಗರಿಗೆಲ್ಲ ಹುಷಾರಾಗಿ ಹಾಡ್ರು ಅಂತಾರೂ ಇವರು ನಂಗೆ ಕಾಣ್ತಾರ ಗೊಂಬೆ ಹಂಗ ಬಂದ ಕನ್ನಡದ ಜೀವಿಗಳಿಗೆ ಜೀವ ನಮ್ಮೆ ನಂಬೆಟ್ಟರೆ ಈ ಕನ್ನಡದ